ಗಣತಿಯ ಗೊಂದಲ ಹೈಕೋರ್ಟ್ ಅಂಗಳ ತಲುಪಿದೆ. ಜಾತಿ ಗಣತಿ ಪ್ರಶ್ನಿಸಿದ್ದ ಪಿಐಎಲ್ಗೆ ವಾದ ಪ್ರತಿವಾದ ನಡೆದಿದೆ. ನಾಳೆ ಮಧ್ಯಾಹ್ನಕ್ಕೆ ಆ ಒಂದು ವಿಚಾರಣೆಯ ಮುಂದೂಡಿಕೆಯಾಗಿದೆ. ನಾಳೆ ಮಧ್ಯಂತರ ತಡೆಯಾಜ್ಞೆಯ ಬಗ್ಗೆ ವಿಚಾರಣೆ ನಡೆಯಲಿದೆ. ಕೆ ಎನ್ ಸುಬ್ಬಾರೆಡ್ಡಿ ಎಂಬುವವರು ಅರ್ಜಿಯನ್ನ ಸಲ್ಲಿಸಿದ್ರು. ಸುಬ್ಬಾರೆಡ್ಡಿ ಪರವಾಗಿ ಹಿರಿಯ ವಕೀಲ ವಿವೇಕ್ ರೆಡ್ಡಿ ವಾದವನ್ನ ಮಾಡಿದ್ರು. ಅರ್ಜಿದಾರ ಕೆ ಎನ್ ಸುಬ್ಬಾರೆಡ್ಡಿ ಪರವಾಗಿ ಹಿರಿಯ ವಕೀಲ ವಿವೇಕ್ ರೆಡ್ಡಿ ವಾದವನ್ನ ಮಂಡಿಸಿದ್ದಾರೆ. ಇವತ್ತು ಮಧ್ಯಾಹ್ನವೂ ಕೂಡ ವಿಚಾರಣೆ ನಡೆದಿದೆ. ಕೆಲವೊಂದಿಷ್ಟು ವಾದ ಪ್ರತಿವಾದ ನಡೆದಿದೆ. ನಾಳೆ ಮಧ್ಯಾಹ್ನಕ್ಕೆ ವಿಚಾರಣೆಯನ್ನ ಮುಂದೂಡಲಾಗಿದೆ. ಹಾಗಾದ್ರೆ ಇವತ್ತು ಏನೆಲ್ಲ ವಾದ ನಡೀತು ಅಂತ ನೋಡ್ತಾ ಹೋಗೋದಾದ್ರೆ, ಹಿಂದುಳಿದ ವರ್ಗಗಳ ಆಯೋಗ ಕಾಯ್ದೆಗೆ ತಿದ್ದುಪಡಿ ಮಾಡಿರುವಂತಹ ಸೆಕ್ಷನ್ ಒಂಬತ್ತನ್ನ ಪ್ರಶ್ನಿಸಿದ್ದೇವೆ ಅಂತ ಹೇಳಿ ವಿವೇಕ್ ರೆಡ್ಡಿ ಹೇಳ್ತಾರೆ ವಕೀಲರು. ಸುಬ್ಬಾರೆಡ್ಡಿ ಪರ ವಾದಿಸಿದ್ದವರು, ಅಂದ್ರೆ ಅರ್ಜಿಯನ್ನ ಏನು ಸಲ್ಲಿಸಿದ್ರು ಅವರ ಪರವಾಗಿ ವಾದವನ್ನ ಮಂಡನೆ ಮಾಡಿದವರು ವಿವೇಕ್. ಅದಕ್ಕೆ ಪೀಠ ಪ್ರಕರಣದಲ್ಲಿ ನಾವು ಅಮಿಕಸ್ ಕ್ಯೂರಿಯನ್ನ ನೇಮಿಸುವಂತ ಚಿಂತನೆಯನ್ನ ಮಾಡಿದ್ದೇವೆ. ಅದಕ್ಕೆ ಪೀಠ ನಾವು ಅಂತಿಮವಾಗಿ ವಿಚಾರಣೆಯನ್ನ ನಡೆಸಬೇಕು ಅಂದ್ಕೊಂಡಿದ್ದೇವೆ, ಮಧ್ಯಂತರ ಪರಿಹಾರವನ್ನ ಪರಿಗಣಿಸೋದು ಬಯಸುವುದಿಲ್ಲ ಅಂತ ಪೀಠ ಹೇಳುತ್ತೆ. ಸರ್ಕಾರದ ಪರ ಹಿರಿಯ ವಕೀಲ ಅಭಿಷೇಕ್ ಮನು ಸಿಂಘ್ವಿ ವಾದವನ್ನ ಮಾಡ್ತಾರೆ. ಮಧ್ಯಂತರ ಪರಿಹಾರಕ್ಕೆ ನಮ್ಮ ವಿರೋಧ ಇದೆ ಅಂತ ಹೇಳಿ ಇವರು ವಾದವನ್ನ ಮಂಡನೆ ಮಾಡ್ತಾರೆ. ಅರ್ಜಿಯ ವಿಚಾರಣೆ ಮುಗಿಯುವವರೆಗೆ ಸಮೀಕ್ಷೆಯನ್ನ ಮುಂದೂಡಬೇಕಾಗತ್ತೆ ಅಂತ ಹೇಳಿ ಪೀಠ ತಿಳಿಸಿದೆ. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್ ದೂರವಾಣಿ ಸಂಪರ್ಕದಲ್ಲಿ. ಭವ್ಯ, ಇನ್ನು ಜಾತಿ ಗಣತಿಯ ಗೊಂದಲ ಹೈಕೋರ್ಟ್ ಅಂಗಳದಲ್ಲಿ ಇವತ್ತು ವಿಚಾರಣೆ ನಡೆದಿದೆ. ಜೊತೆಗೆ ನಾಳೆ ಮಧ್ಯಾಹ್ನಕ್ಕೆ ವಿಚಾರಣೆಯ ಮುಂದೂಡಿಕೆಯನ್ನ ಮಾಡಲಾಗಿದೆ. ಇವತ್ತು ನಡೆದಿರ್ತಕ್ಕಂತಹ ವಿಚಾರಣೆಯಲ್ಲಿ ಏನೆಲ್ಲ ವಾದ ಪ್ರತಿವಾದ ನಡೆದಿದೆ, ಈ ಕುರಿತಂತೆ ಡೀಟೇಲ್ಸ್ ಕೊಡ್ತಾ ಹೋಗುವುದಾದ್ರೆ.
ಎಸ್ ದಿವ್ಯದಾಸ್, ಜಾತಿ ಗಣತಿ ಪ್ರಶ್ನಿಸಿ ಪಿ I L ಇವತ್ತು ಸಿಜೆ ವಿಭು ಬುಕ್ರಾ ಹಾಗೇನೆ ನ್ಯಾಯ ಸಿ ಎಂ ಜೋಶಿ ಅವರಿದ್ದ ಪೀಠದಲ್ಲಿ ಒಂದು ವಿಚಾರಣೆ ನಡೆದಿರುವಂತದ್ದು. ಸುಮಾರು ನಾಲ್ಕಕ್ಕೂ ಹೆಚ್ಚು ರಿಟ್ ಅರ್ಜಿ ಏನು ದಾಖಲಾಗಿತ್ತು. ಸೊ ಹೀಗಾಗಿ ಅವರವರ ಪರ ವಕೀಲರು ಕೂಡ ಇವತ್ತು ನ್ಯಾಯಾಲಯದ ಎದುರು ಹಾಜರಾಗಿದ್ರು. ಸೊ ಅರ್ಜಿದಾರ ಬಿ ಆರ್ ಉದಯಶಂಕರ್ ಪರವಾಗಿ ಹಿರಿಯ ವಕೀಲ ಪ್ರಭುಲಿಂಗ ನವದಗಿ ವಾದ ಮಾಡುವ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ರಾಜ್ಯದಲ್ಲಿ ಜಾತಿ ಸಮೀಕ್ಷೆ ನಡೆಸಲು ಮುಂದಾಗಿದೆ. ಸೊ ಸಾಮಾಜಿಕ ಹಾಗೇನೆ ಆರ್ಥಿಕ ಹಿಂದುಳಿದವರನ್ನ ಪತ್ತೆ ಮಾಡಲು ಮುಂದಾಗಿರುವಂತದ್ದು. ಇದು ಸಂವಿಧಾನದ ವಿಧಿಯಡಿ ಸರ್ಕಾರದ ಆದೇಶಕ್ಕೆ ಬದಿಗೆ ಸರಿಸಬೇಕಂತ ಒಂದು ವಾದವನ್ನ ಮಾಡ್ತಾರೆ. ಹಾಗೇನೆ ಇದೇ ಸಂದರ್ಭದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ಪರವಾಗಿ ಕೂಡ ವಾದವನ್ನು ಮಾಡ್ತಾರೆ. ಯಾವುದೇ ದತ್ತಾಂಶ ಇಲ್ಲದೆ ಈ ಕೆಲಸ ಮಾಡ್ಲಾಗ್ತದೆ, ತಕ್ಷಣ ಇದನ್ನ ನಿಲ್ಲಿಸ್ಬೇಕಂತ ಒಂದು ವಾದವನ್ನ ಮುಂದಿಡ್ತಾರೆ. ಹಾಗೇನೆ ಅರ್ಜಿದಾರ ಕೆ ಎನ್ ಸುಬ್ಬರೆಡ್ಡಿ ಪರವಾಗಿ ಹಿರಿಯ ವಕೀಲ ವಿವೇಕ್ ರೆಡ್ಡಿ ಅವರು ಕೂಡ ವಾದವನ್ನು ಮಾಡುವ ಸಂದರ್ಭದಲ್ಲಿ ರಾಜಕೀಯ ಇಂಜಿನಿಯರಿಂಗ್ ಅಂದ್ರೆ ಸರ್ಕಾರಕ್ಕೆ ಯಾವ ಜಾತಿ ಎಷ್ಟಿದೆ ಎಂಬುದನ್ನು ತಿಳಿಯುವ ಉದ್ದೇಶ ಮಾತ್ರ ಅನ್ನೋ ಅಂಶವನ್ನ ಕೂಡ ಆ ಪೀಠಕ್ಕೆ ತಿಳಿಸಿರುವಂತದ್ದು. ಈ ಸಂದರ್ಭದಲ್ಲಿ ನ್ಯಾಯಾಲಯ ಅರ್ಜಿದಾರರ ಅಂದ್ರೆ ಒಟ್ಟು ನಾಲ್ಕೈದು ಅರ್ಜಿ ಏನು ಸಲ್ಲಿಕೆ ಆಗಿದೆ, ಈ ಎಲ್ಲಾ ಅರ್ಜಿಯ ವಾದವೇನು ಮತ್ತು ಅದಕ್ಕೆ ಪೂರಕವಾದ ತೀರ್ಪುಗಳು ಹಾಗೂ ಎಷ್ಟು ಸಮಯ ಬೇಕೆಂಬುದನ್ನು ತಿಳಿಸ್ಬೇಕಂತ ಅರ್ಜಿದಾರರಿಗೆ ಒಂದು ಸೂಚನೆಯನ್ನ ಕೂಡ ಕೊಟ್ಟಿರುವಂತದ್ದು. ಸೊ ಈ ಸಂದರ್ಭದಲ್ಲಿ ಪೀಠ ಮತ್ತೊಂದು ವಿಚಾರವನ್ನ ಕೂಡ ಹೇಳ್ತದೆ. ಅಂದ್ರೆ ಅಂತಿಮವಾಗಿ ವಿಚಾರಣೆ ನಡೆಸಬೇಕು ಅಂದ್ಕೊಂಡಿದ್ವಿ, ಆದ್ರೆ ಮಧ್ಯಂತರ ಪರಿಹಾರ ಪರಿಗಣಿಸ ಬಯಸುವುದಿಲ್ಲ ಅನ್ನೋ ಮಾತನ್ನು ಕೂಡ ಹೇಳಿರುವಂತದ್ದು. ಅಷ್ಟು ಮಾತ್ರ ಅಲ್ಲದೆ ಅರ್ಜಿಯ ವಿಚಾರಣೆ ಮುಗಿಯುವವರೆಗೆ ಸಮೀಕ್ಷೆಯನ್ನ ಮುಂದೂಡಬೇಕಾಗುತ್ತೆ ಅನ್ನೋ ಅಭಿಪ್ರಾಯವನ್ನ ಕೂಡ ಪೀಠ ವ್ಯಕ್ತಪಡಿಸಿದೆ. ಇದೇ ಸಂದರ್ಭದಲ್ಲಿ ಅಡ್ವೊಕೇಟ್ ಜನರಲ್ ಕೂಡ ಒಂದು ಹಾಜರಿದ್ರು. ಸೊ ನಾಳೆ ಮಧ್ಯಾಹ್ನಕ್ಕೆ ವಿಚಾರಣೆಯನ್ನ ಕೂಡ ಮುಂದೂಡಿಕೆ ಮಾಡಿರುವಂತದ್ದು. ಈ ವಾರದಲ್ಲಿ ಅರ್ಜಿಯ ವಿಚಾರಣೆ ನಡೆಸಬೇಕಾಗುತ್ತೆ, ಯಾಕಂದ್ರೆ ಮುಂದಿನ ಸೋಮವಾರದಿಂದ ನ್ಯಾಯಾಲಯಕ್ಕೆ ದಸರಾ ಹಾಲಿಡೇ ಇರುವಂತದ್ದು. ಅಷ್ಟು ಮಾತ್ರವಲ್ಲದೆ ಇವತ್ತು ಬಹುತೇಕ ಜಿಲ್ಲೆಗಳಲ್ಲಿ ಸಮೀಕ್ಷೆಯನ್ನ ಕೂಡ ಪ್ರಾರಂಭ ಮಾಡಿದ್ದಾರೆ. ಬೆಂಗಳೂರಲ್ಲಿ ಮೂರ್ನಾಲ್ಕು ದಿವಸಗಳ ಕಾಲ ಡಿಲೇ ಆಗ್ಬೋದು ಬಿಟ್ರೆ, ಬಟ್ ಡಿಸ್ಟಿಕ್ ಅಲ್ಲೆಲ್ಲ ಈಗಾಗ್ಲೇ ಸಮೀಕ್ಷೆಯನ್ನ ಮಾಡ್ತಾ ಇರುವಂತದ್ದು. ಸೊ ಇದೇ ಸಂದರ್ಭದಲ್ಲಿ ಒಕ್ಕಲಿಗರ ಸಂಘದ ಕಡೆಯಿಂದ ಕೂಡ ವಕೀಲರು ವಕಾಲತ್ತವನ್ನ ವಹಿಸಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಎಲ್ಲ ಅರ್ಜಿಗಳ ಅರ್ಜಿದಾರರ ಕೂಗೊಂದೇ, ಯಾವುದೇ ಕಾರಣಕ್ಕೂ ಕೂಡ ರಾಜ್ಯ ಸರ್ಕಾರಕ್ಕೆ ಸಮೀಕ್ಷೆ ನಡೆಸುವಂತಹ ಅಧಿಕಾರ ಇಲ್ಲ, ತಕ್ಷಣ ಇದನ್ನ ಮಧ್ಯಂತರ ಒಂದು ಆದೇಶ ಕೊಟ್ಟಾದ್ರೂ ನಿಲ್ಲಿಸಬೇಕು ಅನ್ನೋ ಸೂಚನೆಯನ್ನ ಕೂಡ ಒಂದು ವಾದದ ಸಂದರ್ಭದಲ್ಲಿ ತಿಳಿಸಿರುವಂತದ್ದು. ಸೊ ಈ ಸಂದರ್ಭದಲ್ಲಿ ಅಡ್ವೊಕೇಟ್ ಜನರಲ್ ನಾಳೆ ಇದಕ್ಕೆ ಕೌಂಟರ್ ಆಗಿ ಯಾವ ರೀತಿ ವಾದವನ್ನ ಮಾಡ್ತಾರೆ ಅನ್ನೋದು ಕೂಡ ಪ್ರಮುಖವಾಗಿರುವಂತದ್ದು. Divyadas.
Okay, thank you Bhavya ನಿಮ್ಮೆಲ್ಲ ಮಾಹಿತಿಗಾಗಿ.